ಕದಂಬ ಶಿಕ್ಷಣ ಸಂಸ್ಥೆ ಕಲಬುರಗಿ, ಅನುದಾನಿತ ಜೆ ಪಿ ಪ್ರೌಢಶಾಲೆ ಮಡಿ ಮಡಿಯಾಳ, ತಾಲೂಕು ಆಳಂದ, ಜಿಲ್ಲಾ ಕಲಬುರಗಿ. ಇಲ್ಲಿ ಕದಂಬ ಶಿಕ್ಷಣ ಸಂಸ್ಥೆಯಲ್ಲಿ ಇದು ಒಂದು ಅಡೆಡ್ ಸ್ಕೂಲ್ ಆಗಿದ್ದು, ಇಲ್ಲಿ ಶಿಕ್ಷಕರ ಹುದ್ದೆಗೆ ಇಲ್ಲಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಕದಂಬ ಶಿಕ್ಷಣ ಸಂಸ್ಥೆ ಕಲಬುರಗಿ ಈ ಸಂಸ್ಥೆ ಅಡಿಯಲ್ಲಿ ನಡೆಯುತ್ತಿರುವ ಅನುದಾನಿತ ಜಯಪ್ರಕಾಶ್ ನಾರಾಯಣ್ ಪ್ರೌಢಶಾಲೆ ಮಡಿಯಾಳ ಮಾಡಿಯಾಳ, ತಾಲೂಕು ಆಳಂದ, ಜಿಲ್ಲಾ ಕಲಬುರಗಿ. ಸದರಿ ಶಾಲೆಯಲ್ಲಿ ಖಾಲಿ ಇರುವ ಶಿಕ್ಷಕರ ಹುದ್ದೆಗೆ ತುಂಬಿಕೊಳ್ಳಲು ಸರ್ಕಾರದ ಪ್ರಧಾನ ಕಾರ್ಯದರ್ಶಿ, ಶಿಕ್ಷಣ ಇಲಾಖೆ, ಬೆಂಗಳೂರು ಇವರು ಅನುಮೋದನೆ ನೀಡಿದ್ದು, ದಿನಾಂಕ ಇಪ್ಪತ್ತು ಒಂದು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರ ಪ್ರಕಾರ ಅನುದಾನ ಸಹಿತ ಪ್ರೌಢಶಾಲೆಗೆ ಈ ಕೆಳಕಂಡ ಖಾಲಿಯಾಗಿರುವ ಬೋಧಕ ಹುದ್ದೆಗಳು ಬೇಕಾಗಿದ್ದು, ಅರ್ಹ ಅಭ್ಯರ್ಥಿಗಳು ತಮ್ಮ ವಿದ್ಯಾರ್ಹತೆ ದಾಖಲಾತಿಗಳೊಂದಿಗೆ ದಿನಾಂಕ ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಖುದ್ದಾಗಿ ಸಂದರ್ಶನಕ್ಕೆ ಹಾಜರಾಗತಕ್ಕದ್ದು. ಸಂದರ್ಶನ ಸ್ಥಳ ಕಾರ್ಯಾಲಯ, ಜೆ ಪಿ ಪ್ರೌಢಶಾಲೆ, ಮಾಡಿಯಾಳ, ತಾಲೂಕು ಆಳಂದ, ಜಿಲ್ಲಾ ಕಲಬುರಗಿ. ಇವರ್ ಇಲ್ಲಿ ಅರ್ಹ ಮಹಿಳಾ ಅಭ್ಯರ್ಥಿಗಳಿಗೆ ಆದ್ಯತೆ ನೀಡಲಾಗುತ್ತದೆ. ಅಂದರೆ ಇಲ್ಲಿ ಮೊದಲ ಆದ್ಯತೆಯನ್ನು ಮಹಿಳೆಯರಿಗೆ ನೀಡಲಾಗುತ್ತಿದೆ. ಇಲ್ಲಿ ವಿಷಯ ಕನ್ನಡ, ಇಲ್ಲಿ ಬಿ ಎ ಬಿ ಎಡ್ ಅಥವಾ ಎಮ್ ಎ ಬಿ ಎಡ್ ಆಗಿರಬೇಕು. ಹುದ್ದೆ ಒಂದು, ಇಲ್ಲಿ ಹುದ್ದೆ ಕನ್ನಡ ಪಾಂಡಿತ್ಯ ಹೊಂದಿರಲೇಬೇಕು. ಮೀಸಲಾತಿ ಇಲ್ಲಿ ಪರಿಶಿಷ್ಟ ಪಂಗಡದವರಿಗೆ ಇಲ್ಲಿ ಮೀಸಲಾತಿ ಕೊಡಲಾಗಿದೆ. English B A B Ed, M A B Ed ಇಂಗ್ಲೀಷ್ನಲ್ಲಿ ಐಚ್ಛಿಕವಾಗಿ ಅವರು ಅಧ್ಯಯನ ಮಾಡಿರಬೇಕು. ಇಂಗ್ಲೀಷ್ ಶಿಕ್ಷಕ ಇಲ್ಲಿ ಸಾಮಾನ್ಯ ಮಹಿಳೆಗೆ ಈ ಮೀಸಲಾತಿಯನ್ನು ನೀಡಲಾಗುತ್ತದೆ. Hindi B A B Ed, M A B Ed Hindi Pandit ಅಂದರೆ ಡಿಗ್ರಿಯಲ್ಲಿ ಐಚ್ಛಿಕ ವಿಷಯವನ್ನಾಗಿ ಅಥವಾ ಎಮ್ ಎಯಲ್ಲಿ ಐಚ್ಛಿಕ ವಿಷಯವನ್ನಾಗಿ ಅವರು ಅಧ್ಯಯನ ಮಾಡಿರಲೇಬೇಕು. ಇಲ್ಲಿ ಪ್ರವರ್ಗ ಒಂದು ಅಭ್ಯರ್ಥಿಗಳು ಇಲ್ಲಿ ಮೀಸಲಾತಿ ಸ್ಥಾನವನ್ನು ನೀಡಲಾಗಿದೆ. ಗಣಿತ B S C B Ed, M S C B Ed ಗಣಿತ ಶಿಕ್ಷಕ ಇಲ್ಲಿ ಸಾಮಾನ್ಯ ಗ್ರಾಮೀಣ ಅಂದರೆ ಬಿ ಎಡ್ನಲ್ಲಿ ಅವರು ಪಿ ಸಿ ಎಮ್ ಅನ್ನು ಅವರು ಅಧ್ಯಯನ ಮಾಡಿರಲೇಬೇಕು. ಸಮಾಜ ವಿಜ್ಞಾನ B A B Ed, M A B Ed ಸಮಾಜ ವಿಜ್ಞಾನ ಶಿಕ್ಷಕ ಇಲ್ಲಿ ಟು ಎ ಅಭ್ಯರ್ಥಿಗಳಿಗೆ ಸ್ಥಾನಮಾನ ನೀಡಲಾಗಿದೆ. ಚಿತ್ರಕಲಾ ಡಿ ಎಮ್ ಸಿ ಚಿತ್ರಕಲಾ ಶಿಕ್ಷಕ ಇಲ್ಲಿ ಸಾಮಾನ್ಯ ಅಭ್ಯರ್ಥಿಗಳಿಗೆ ಈ ಮೀಸಲಾತಿಯನ್ನು ನೀಡಲಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿರಿ ಈ ಕೆಳಗಿನ ನಂಬರ್ಗಳಿಗೆ. ನೀವು ದಿನಾಂಕ ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಈ ಹುದ್ದೆಗೆ ಸಂದರ್ಶನಕ್ಕೆ ಹಾಜರಾಗಬಹುದು. ಇದೇ ರೀತಿಯ ಮಾಹಿತಿಗಾಗಿ ನಮ್ಮ ಉದ್ಯೋಗ ಮಾಹಿತಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.